ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ನನಗೆ ಸೈನ್ ಹಾಕಕ್ಕೆ, ವಿಧಾನಸೌಧದಲ್ಲಿ ಸೈನ್ ಹಾಕಕ್ಕೆ ಅಧಿಕಾರ ಕೊಡಿ ಅಂತ ಇಲ್ಲಿ ಭಿಕ್ಷೆ ಬೇಡದಂತ ಡಿ ಕೆ ಶಿವಕುಮಾರ್ ನಿಮ್ಮನ್ನೆಲ್ಲ ಏನಂದ್ರು? ಏ ಛತ್ರಿಗಳು ಕೆಳಗಡೆ ಇಳಿರಾಯ, ಮಂಡ್ಯದವರು ಛತ್ರಿಗಳು ಅಂದ್ರು. ಮಂಡ್ಯದವರು ಛತ್ರಿಗಳಲ್ಲ, ಚಕ್ರವರ್ತಿಗಳು. ಯಾರು ಚಕ್ರವರ್ತಿಗಳು? ಮಣ್ಣಿನ ಮಕ್ಕಳು. ಯಾರು? ಮಂಡ್ಯದ. ಹೇಳ್ಬೇಕಲ್ಲ ಈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಹಿಂದೆ ಒಂದ್ ಕಾಲ ಇತ್ತು, 2,000, 3,000, 10,000. ಈಗ ನಾವು 43,000. ಎಲ್ಲಿ? srirangapattna 43,000 ಓಟ್ ತಗೊಂಡಿದ್ದೀರಿ. ಎಲ್ಲ ಕಡೆ 30, 40 ಸಾವಿರಗಳು ಬಂದಿದ್ದೀರಿ. ನೆಕ್ಸ್ಟ್ ಎಲೆಕ್ಷನ್ 1 ಲಕ್ಷ ಬಂದ್ಬಿಡ್ತೈತೆ ಎಲ್ಲಾ ಏರಿಯಾದಲ್ಲಿ. ಆ ರೀತಿ ಶಕ್ತಿ ಇರ್ತಕ್ಕಂಥ ಬಿಜೆಪಿ ಇವತ್ತು ನಾವು ನೋಡ್ತಾ ಇದ್ದೀರಿ. ಇವತ್ತು
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ಮೇಕೆದಾಟು ಯೋಜನೆಯನ್ನ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ಯಾರು ಹೇಳಿದ್ದು? ಡಿ ಕೆ ಶಿವಕುಮಾರ್ ಹೇಳ್ದೆ. sumaltha ಅವ್ರು ಅವಾಗೆ ಬಂದು ಹೇಳ್ದೆ.
ನಮ್ಮ ಹಕ್ಕು ಅಂತ ಹೇಳಿದ್ರು. ಯಾವ ಯೋಜನೆಗೆ? ಮೇಕೆ ದಾಟಿಗೆ. ಮೇಕೆ ದಾಟು ಯಾಕೆ ಬಂತು? ಮೇಕೆ ದಾಟಿದ್ಕೆ ಮೇಕೆ ದಾಟು ಅಂತ. ಇಲ್ಲಿ ಡಿ ಕೆ ಶಿವಕುಮಾರ್ನ ದಾಟು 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 ಅಂತ ಇದ್ರಿ, ದಾಟ್ತಾನೆ ಇಲ್ಲ ಮನುಷ್ಯ. ಮೇಕೆ ದಾಟೈತೆ, ಡಿ ಕೆ ದಾಟಿಲ್ಲ. ಮೇಕೆ ದಾಟೈತೆ, ಡಿ ಕೆ ದಾಟಿಲ್ಲ. ಪಾತಾಳಕ್ಕೆ ಓಡ್ತಾರ ಜನಗಳು, ಮೋಸ ಮಾಡಿದ್ರೆ ಪಾತಾಳಕ್ಕೆ ಹೋಗೋದು. ಅಲ್ಲಿ ಹೇಳ್ತಾರೆ ಆ DMK party Stalin, ಇಲ್ಲಿ ಕುಕ್ಕರ್ ಬಾಂಬ್ ಬ್ರದರ್ ಅಂತಾರಲ್ಲ, ಕುಕ್ಕರ್ ಬಾಂಬ್ಗಳನ್ನ ಹಾಕ್ತಾರಲ್ಲ ಅವ್ರನ್ನೆಲ್ಲ DK brother ಅಂತಾರೆ, ಇವ್ರನ್ನ ಬ್ರದರ್ ಅಂತಾರೆ. ನಾನು ಹೇಳಿದ್ದೆಲ್ಲ ಮಾಡ್ತಾರೆ ನಮ್ ಬ್ರದರ್ ಸ್ಟಾಲಿನ್ ಅಂತಾರೆ. ಮಾಡ್ಸಪ್ಪ ನೋಡೋಣ. ಮೇಕೆದಾಟಿಗೆ ಅಬ್ಜೆಕ್ಷನ್ ಹಾಕಿರೋದು ಮೋದಿನ ಅಬ್ಜೆಕ್ಷನ್ ಹಾಕಿರೋದು, ಕೇಂದ್ರ ಸರ್ಕಾರನ ಅಬ್ಜೆಕ್ಷನ್ ಹಾಕಿರೋದು, Kumaraswamy ಅವರ ಅಬ್ಜೆಕ್ಷನ್ ಹಾಕಿರೋದು, ಯಾರು ಹಾಕಿರೋದು? ಹಾಕಿರೋದು ಸ್ಟಾಲಿನ್. ಯಾರು? DK brother. DK brother ಹೋಗ್ ತಪ್ಕೊಳಪ್ಪ, ಮೊನ್ನೆ ಹೋಗ್ ತಪ್ಕೊಂಡಿದ್ದಲ್ಲ. ನಮ್ಮ ನೀರು ನಮ್ಮ ಹಕ್ಕು ಅಂತ ಏನು ತಟ್ಟಾಡಿ ಪಾದಯಾತ್ರೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಈಗ ಕೇಳಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ. ಮೊನ್ನೆ ಕೇಂದ್ರ ಸರ್ಕಾರದ ಮೀಟಿಂಗ್ ಕರೆದ್ರೆ ಹೋಗ್ಲೇ ಇಲ್ಲ ಇವರು. ಸಾಲು ಮಾಡೋಣ ಅಂತ ಹೇಳಿ ತಮಿಳ್ನಾಡು ಅವ್ರನ್ನ ಕರೆದ್ರೆ ಬರ್ಲೇ ಇಲ್ಲ ಅವರು. ಕರಿಬೇಕಾಯ್ತಲ್ಲ ಬ್ರದರ್ನ, ಬ್ರದರ್ ಸ್ವಲ್ಪ ಬಂದ್ಬಿಡಿ ಬ್ರದರ್, ಒಂದ್ ಸೈನ್ ಹಾಕ್ಬಿಡೋಣ ಇಬ್ರು. ಯಾಕೆ ಹೇಳಿಲ್ಲ? ನಾಚಿಕೆ ಆಗಲ್ವಾ ಕಾಂಗ್ರೆಸ್ ಅವ್ರಿಗೆ? ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ನಿಮ್ದು? ಎರಡ್ ನಾಲ್ಗೆ ಅಲ್ವಾ ನಿಮ್ದು? ಎರಡಂದ್ರೆ ಪರವಾಗಿಲ್ಲ, ನಾಲ್ಕು ನಾಲ್ಗೆ ಇರ್ಬೇಕು ನಿಮ್ಗೆ. ನೀರು ಅಧಿಕಾರ ಬೇಕು, ಮಂಡ್ಯದ ಬೇಕು ಅಂದಾಗ ಮಂಡ್ಯ ಜನತೆ ಬೇಕು. ನಮ್ಮ ಅಶ್ವಥ್ ನಾರಾಯಣ್ ಮರೆತ್ಬಿಟ್ಟ ಪಾಪ. ಆ ಮೀಟ್ರು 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 ಅಂತ ಇಟ್ಕೊಂಡು, ಯಾವುದು ಎಲೆಕ್ಟ್ರಿಕ್ ಮೀಟ್ರು ಇದು ಮಾಡ್ಬಿಟ್ಟ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ಪರ್ಸೆಂಟ್ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ ತಂದ್ಬಿಟ್ಟಿದ್ದಾರೆ. ಅವ್ರು ಜನರಲ್ ಅಲ್ಲೂ ಕಾಂಪೀಟ್ ಮಾಡ್ತಾರೆ, ಇಲ್ಲೂ ಕಾಂಪೀಟ್ ಮಾಡ್ತಾರೆ. ನಮ್ ಕಾಂಟ್ರಾಕ್ಟರ್ಗಳು, ಹಿಂದೂ ಕಾಂಟ್ರಾಕ್ಟರ್ಗಳು ಬಾಯ್ ಬಾಯ್ ಬಡ್ಕೊಂಡು ಅವ್ರ ಹತ್ರ ಕೈ ಕಟ್ಕೊಂಡು ನಿಂತಿರ್ತಾರೆ, ಅವ್ರು ಕೂಡ ಚೊಂಬಿಡ್ಕೊಂತಾರೆ. ಇವತ್ತು ಫೈಟ್ ಮಾಡ್ಬೇಕಲ್ಲ ನಮ್ ಕಾಂಟ್ರಾಕ್ಟರ್ಗಳು, ನಾವು ಅವ್ರ ಜೊತೆ ನಿಲ್ತೀರಿ ಬಂದು. ಸಮಪಾಲು ಸಮಬಾಳು ಅಂತ ಯಡಿಯೂರಪ್ಪನವ್ರು ಹೇಳಿದ್ರು. ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ರು. ಭಾಗ್ಯಲಕ್ಷ್ಮಿಯಲ್ಲಿ ಅತಿ ಹೆಚ್ಚು ಬೆನಿಫಿಟ್ ಪಡೆದವರು ಮುಸಲ್ಮಾನರು ಹೆಣ್ಮಕ್ಳು. ನಾವು ಸಮಪಾಲು ಸಮಬಾಲು. ಈ ಸಿದ್ದರಾಮಯ್ಯ ಬಂದ್ಮೇಲೆ ನನ್ನದು ನನ್ನದೇ, ನಿನ್ನದು ನನ್ನದೇ ಅಂತೇಳಿ ಎಲ್ಲ ಮುಸಲ್ಮಾನರು ಕೊಟ್ಬಿಟ್ರು, ಎಲ್ಲ ಮುಸಲ್ಮಾನರಿಗೆ. ಇದರ ವಿರುದ್ಧವಾದಂತ ಹೋರಾಟವನ್ನ ಮೈಸೂರಿಂದ ಪ್ರಾರಂಭ ಮಾಡಿದಿರಿ. ಇವತ್ತು ಮಂಡ್ಯ ಇದೆ, ಸಾಯಂಕಾಲ ಹಾಸನ ಇದೆ, ಅದಾದ್ಮೇಲೆ ಕೊಡಗು, ಹೀಗೆ ನಮ್ಮ ಯಾತ್ರೆ ಕಂಟಿನ್ಯೂ ಮಾಡುತ್ತೆ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ಮಂಡ್ಯದ ಚಕ್ರವರ್ತಿಗಳಿಗೆ, ನಾನು ಛತ್ರಿ ಅಂತ ಹೇಳಲ್ಲ, ಛತ್ರಿ ಅಂದವ್ರಿಗೆ ಏನು ಬುದ್ಧಿ ಕಲಿಸ್ಬೇಕೋ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಮರಿಬಾರ್ದು. ಛತ್ರಿ ಅನ್ನೋರ್ಗೆ ಬುದ್ಧಿ ಕಲಿಸ್ತೀರಲ್ಲ, ಕಲಿಸ್ತೀರ ಇಲ್ಲ? ಧನ್ಯವಾದಗಳು.